ಸುಂದರಣ್ಣ
ಒಂದೆರಡು ನಿಮಿಷ ಹೋಗ್ಬಿಟ್ಟು ಮಾತಾಡ್ಬಿಟ್ಟು.
ನಿಮ್ಗೆಲ್ಲರಿಗೂ ಶುಭಾಶಯಗಳು ಹೇಳ್ತೀನಿ, ಹೊಸ ವರ್ಷ ಶುಭಾಶಯಗಳು.
ಸರ್, ಇವತ್ತಿನ ಕಾರ್ಯಕ್ರಮ
ಇವತ್ತು ನಮ್ಮ ಅಕ್ಬರು ನಮ್ಮ ಪದ್ಮನಾಭ ನಗರ ಬನಶಂಕರಿ ಬ್ಲಾಕ್, ಪದ್ಮನಾಭ ನಗರ ಕ್ಷೇತ್ರದಲ್ಲಿ ಬನಶಂಕರಿ ಬ್ಲಾಕ್ ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅವರು ಒಳ್ಳೆ ಸಂಘ ಸಂಘಟನೆಕಾರರು. ಅವರ ಅಣ್ಣನೂ ಸಹ ಇಲ್ಲಿ ಬಿ ಬಿ ಎಂ ಪಿ ಸದಸ್ಯರಾಗಿದ್ದರು, ಅನ್ಸರ್ ಪಾಷಾ ಅಂದ್ಬಿಟ್ಟು. ಇವಾಗ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ಅವರು ಇವಾಗ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ಒಳ್ಳೆ ಇವತ್ತು ಅವರೇ ಸ್ವಂತ ಬಿಲ್ಡಿಂಗ್ ಅಲ್ಲಿ ಇವತ್ತು ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ಮಾಡಿದ್ದೀವಿ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ. ನಮ್ಮ ನಮ್ಮ ಇವರು ರಘುನಾಥ್ ನಾಯ್ಡು ಅವರು ಇದ್ದಾರೆ, ನಮ್ಮ ಕ್ಷೇತ್ರದ ನಾಯಕರು, ಮತ್ತೆ ಎಲ್ಲ D C C office bearers, ಮತ್ತೆ ಎಲ್ಲ ಮೈನಾರಿಟಿ ಬ್ಲಾಕ್ ಮಹಿಳಾ ಎಲ್ಲ ಇಲ್ಲೇ ಇದ್ದಾರೆ. ಅವ್ರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಮತ್ತೆ ಕಾಂಗ್ರೆಸ್ ಪಕ್ಷ ಪಕ್ಷ ಸಂಘಟನೆ ಮಾಡಿ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸಂಘಟನೆ ಮಾಡಲಿ ಅಂತ ನಾನು ಆಶಿಸ್ತೇನೆ.
ಸರ್ ಅಂತ ನಮ್ಮ
ಖಂಡಿತ ಈ ಬಾರಿ ಈ ಲಾಸ್ಟ್ ಟೈಮ್ ಏನೋ ವ್ಯತ್ಯಾಸ ಆಗಿತ್ತು, ಈ ಸತಿ ನಮ್ಮ ಕಾಂಗ್ರೆಸ್ ಖಂಡಿತ ನಾವು ಈ ಕ್ಷೇತ್ರ ನಾವು ಜಯಬೇರಿ ಬರ್ತೀವಿ. ಎಲ್ಲರೂ ನಾವು ಇಡೀ ಪದ್ಮನಾಭಪುರ ಕ್ಷೇತ್ರದಲ್ಲಿ ಎಲ್ಲರೂ ಇವಾಗ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವಾಗ ಹೊಸದಾಗಿ ಇವಾಗ ನಮ್ಮ ಬಿಜೆಪಿನಿಂದ ಎಲ್ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಮತ್ತೆ ಆ ಕಬಡ್ಡಿ ಬಾಬು ದಳದಿಂದ ಕಬಡ್ಡಿ ಬಾಬು ಬಂದಿದ್ದಾರೆ, ನಮ್ಮ ರಘುನಾಥ್ ನಾಯ್ಡು ಇದ್ದಾರೆ. ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಈ ಸತಿ ನಾವು ಪದ್ಮನಾಭ ನಗರ ಜಯಬೇರಿ ಬರ್ಸೋದಂತೂ ಖಂಡಿತ. ನಮ್ಮ ಇವಾಗ ಕಬಡ್ಡಿ ಬಾಬು ಅವ್ರದ್ದು ಇವತ್ತು ಹುಟ್ಟಹಬ್ಬದ ಅವ್ರಿಗೆ ಶುಭಾಶಯ ಕೊಡ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಆರೋಗ್ಯೇಶ್ವರ ಕೊಟ್ಟು ಕಾಪಾಡ್ಲಿ ಅಂತ ನಾನು ಆಶಿಸ್ತೀನಿ.
ಈಗ ಪದ್ಮನಾಭ ನಗರದಲ್ಲಿ, ಪದ್ಮನಾಭ ವಿಧಾನ ಪರಿಷತ್ನಲ್ಲಿ ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾಗಿ ನಮ್ಮ ಅಕ್ಬರ್ ಅವರು ಆಯ್ಕೆ ಅಕ್ಬರ್ ಅವರು ಮಾಡಿದ್ದಾರೆ. ಅವರು ಇಲ್ಲಿ ಚೆನ್ನಾಗಿ ಇನ್ನೂ ಕೆಲಸ ಮಾಡಲಿ, ಅವ್ರ ಜೊತೆಗೆ ನಮ್ಮ ಹಳೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿಸಿ ಒಟ್ಟಾಗಿ ಕೆಲಸ ಮಾಡಿ ಇಲ್ಲಿ ಬನಶಂಕರಿಯಲ್ಲಿ ಪದ್ಮನಾಭದಲ್ಲಿ ಬರೋದು ಹೈಯೆಸ್ಟ್ ವೋಟ್ ಅಂದರೆ ಬನಶಂಕರಿ ವಾರ್ಡಲ್ಲಿ ಬರೋದು. ನೆಕ್ಸ್ಟ್ ಸಲ ಇನ್ನೂ ಹೈಯೆಸ್ಟ್ ವೋಟ್ ಬರುತ್ತೆ. ಹಾಗೂ ಪದ್ಮನಾಭ ನಗರದಲ್ಲಿ next time M L A ಸಮೇತ ನಾವೇ ಗೆಲ್ತೀವಿ. ಈಗ ನಮ್ಮ ಅನೇಕ ಲೀಡರ್ಗಳು ಬಿ ಜೆ ಪಿಯಿಂದ ಬಂದಿದ್ದಾರೆ, ಅವರು ಎಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದೀವಿ. ಅವರು ಜೊತೆಯಲ್ಲಿ ಎಲ್ಲರೂ ಒಟ್ಟಿಗೆ ಮಾಡಿಬಿಟ್ಟು ಒಟ್ಟಿಗೆ ಕೆಲಸ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟು ಬರೋ ಎಲೆಕ್ಷನಲ್ಲಿ ನಮ್ಮ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ. ಅದೇ ಥರ ಎಲ್ಲರೂ ಕೆಲಸ ಒಳ್ಳೆ ಕೆಲಸ ಮಾಡ್ತೀವಿ. ಹಾಗೆ ಮುಖ್ಯವಾಗಿ ನಮ್ಮ ಕಬಡ್ಡಿ ಬಾಬಣ್ಣ ಅವರು ಈ ಹುಟ್ಟಿದಬ್ಬ ಇನ್ನ ನೂರು ವರ್ಷ ಅವರು ಪೂರೈಸಲಿ, ಅವ್ರಿಗೂ ಅವ್ರ ಅವ್ರಿಗೆ ಒಳ್ಳೆ ದೇವರು ಒಳ್ಳೆ ಆರೋಗ್ಯ ಕೊಡಲಿ. ಅವ್ರು ಇನ್ನ ನೂರು ವರ್ಷ ಪ್ರತಿ ವರ್ಷ ಇದೇ ಥರ ಹುಟ್ಟಿದಬ್ಬ ಮಾಡ್ಕೋಬೇಕು. ಈ ವರ್ಷ ವರ್ಷಕ್ಕೆ ಇದಕ್ಕಿಂತ ಚೆನ್ನಾಗಿ ಮಾಡ್ಬೇಕಂತ ಅವ್ರಿಗೆ ಸ್ಪೆಷಲ್ ಆಗಿ ನನ್ನ ಕಡೆಯಿಂದ ಆಶೀರ್ವಾದ ಕೊಡ್ತಾ ಇದ್ದೀನಿ.
ಹಾಗೆಯೇ ಇನ್ನು ಬರೋರು ತುಂಬಾ ಜನ ಇದ್ದಾರೆ. ಎಲ್ ಶ್ರೀನಿವಾಸ್ ಅವರು, ನಮ್ಮ ಬಾಬಣ್ಣ ಅವರು, ನಮ್ಮ ಉಸ್ತುವಾರಿ ಪದ್ಮನಾಭ ನಗರದ ಉಸ್ತುವಾರಿ ನಮ್ಮ ಮದನ್ ಪಟೇಲ್ ಸಾಹೇಬರು ಎಲ್ಲರೂ ಬರ್ತಾ ಇದ್ದಾರೆ ಈ ಕಚೇರಿ ಉದ್ಘಾಟನೆ ಮಾಡೋಕ್ಕೆ. ಇವತ್ತು ವಿಶೇಷ ಏನಂದ್ರೆ, ಇವತ್ತು ಮುಖ್ಯವಾದದ್ದು ಪದ್ಮನಾಭನ ಕ್ಷೇತ್ರದ ಕ್ಷೇತ್ರದ ನಮ್ಮ ಮುಖಂಡರಾದ ಕಬಡ್ಡಿ ಬಾಬು ಅಣ್ಣ ಅವರ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ವಿ. ಅರವತ್ತೇಳನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ಬಿಟ್ಟು ಅದೇ ದಿವಸ ಒಳ್ಳೆ ದಿವಸ ಅಂತ ಹೇಳ್ಬಿಟ್ಟು ಎಲ್ರದ್ದು ನಮ್ಮ ನಾಯಕರಿದಾರಲ್ಲ, ಓಂ ಮಂಜು ಸಾಹೇಬರು ಜಿಲ್ಲಾಧ್ಯಕ್ಷರು, ನಮ್ಮ ರಘುನಾಥ್ ನಾಯ್ಡು ಸಾಹೇಬರು, ಎಲ್ ಶ್ರೀನಿವಾಸ್ ಅವರು, ಹರಿರೆಡ್ಡಿ ಅವರು, ನಮ್ಮ ಬಾಬಣ್ಣ ಅವರು, ಎಲ್ರದ್ದು ಒಂದು ಆಶೀರ್ವಾದ ಪಡೆದುಕೊಳ್ಳೋಣ ಅಂತ ಹೇಳಿ ಪಡೆದುಕೊಂಡು ಅವ್ರ ಮುಖಾಂತರ ಅವರು ಉಪಸ್ಥಿತಿಯಲ್ಲಿ ಇವತ್ತಿಂದ ಸಂಘಟನೆ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಇವತ್ತು ಮಾಡಿದ್ದೀನಿ. ನಮ್ಮ ಕಚೇರಿಗೆ ಇವತ್ತು ಬಂದ್ಬಿಟ್ಟು ನನಗೆ ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಪರ್ಸೆಂಟು ಬನಶಂಕರಿ ಬ್ಲಾಕ್ ಅಲ್ಲಿ ಮೊದಲು ಹತ್ತು ಸಾವಿರ ಹನ್ನೊಂದು ಸಾವಿರ ಬರ್ತಾ ಇತ್ತು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ ನಂತರ ಹದಿನೈದು ಸಾವಿರದ ಮುನ್ನೂರು ಚಿಲ್ಲರೆ ಓಟ್ಗಳು ಕಾಂಗ್ರೆಸ್ ಪಕ್ಷಕ್ಕೆ ಬನಶಂಕರಿ ಟೆಂಪಲ್ ವಾರ್ಡ್ ಅಲ್ಲಿ ಸಿಕ್ಕಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕ್ಯಾಂಪ್ಗಳು ಆಗ್ತಾ ಇದ್ದೀವಿ, ಹೆಲ್ತ್ ಕ್ಯಾಂಪ್ಗಳು, ಕನ್ನಡಕ ವಿತರಣೆಗಳು, ಕನ್ನಡಕ ಕಣ್ಣಿನ ಶಸ್ತ್ರಚಿಕಿತ್ಸೆದು ಹಾಗೂ ಪೆನ್ಷನ್ಸ್ ಮಾಡೋದು, voter card, voter I D ಕಾರ್ಡ್ದು, ಆಧಾರ್ card camp, ಬಯೋಮೆಟ್ರಿಕ್ದು, ಎಲ್ಲ ತರದ್ದು ಒಂದೊಂದು ಕ್ಯಾಂಪ್ ಹಾಕ್ಬಿಟ್ಟು ಸಂಘಟನೆ ಮುಖಾಂತರ ಕೆಳಮಟ್ಟದಿಂದ ಸಂಘಟನೆ ಮಾಡಿಕೊಂಡು ಪಕ್ಷಕ್ಕೆ ಬರೀ ಬನಶಂಕರಿ ವಾರ್ಡ್ ಅಲ್ಲ, ಬನಶಂಕರಿ ಬ್ಲಾಕ್ ಅಲ್ಲಿ ಸೇರಿದಂತ ನಾಲ್ಕು ವಾರ್ಡ್ಗಳೇ, ಆ ನಾಲ್ಕು ವಾರ್ಡಲ್ಲಿ ಉತ್ತಮವಾದ ಸಂಘಟನೆ ಮಾಡ್ಬೇಕಂತ ಹೇಳ್ಕೊಂಡು ಎಲ್ಲ ವಾರ್ಡಲ್ಲಿ ಲೀಡಿಂಗ್ ಬರ್ಬೇಕಂತ ಸಂಘಟನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮತಗಳನ್ನು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪಡೆದುಕೊಂಡು ಇಲ್ಲಿ ಪದ್ಮನಾಭನಗರ ಕ್ಷೇತ್ರದಲ್ಲಿ ಯಾರೇ ಒಬ್ರು ಅಭ್ಯರ್ಥಿ ಆಗ್ಲಿ, ಆ ಅಭ್ಯರ್ಥಿಗೆ ಜೈ ಬೀರಬೇಕು ಅಂತ, ಜೈ ಬೀರಿಸಬೇಕು ಅಂತ ಯೋಚನೆ ಮಾಡಿಕೊಂಡು ಸಂಘಟನೆ ಮಾಡ್ತಾ ಇದ್ದೀನಿ. ನಮ್ಮ ಸಂಘಟನೆ ಜೊತೆ ನಮ್ಮ ಮೇಲ್ಗಂಡ ಇದ್ದಂತಹ ನಾಯಕರುಗಳು, ನಮ್ಮ ಓ ಮಂಜು ಸಾಹೇಬರು, ಮದನ್ ಪಟೇಲ್ ಸಾಹೇಬರು, ರಘುನಾಥ್ ನಾಯ್ಡು ಸಾಹೇಬರು, ಬಾಬಣ್ಣ, ಎಲ್ ಶ್ರೀನಿವಾಸ್ ಅವರು, ನಮ್ಮ ಬಾಲಾಜಿ ಯಾದವ್ ಅವರು, ನಮ್ಮ ದೌಲತ್ ಅವರು, ನಮ್ಮ ಇವರು
ಬಾದೇವ್ ಅವರು.
ಮಾದೇವಣ್ಣ ಅವರು, ಎಲ್ಲರೂ ದೊಡ್ಡ ದೊಡ್ಡ ಲೀಡರ್ ಇದ್ದಾರೆ. ಅವರೆಲ್ಲರೂ ನನಗೆ ಸಹಕಾರ ನೀಡ್ತಾ ಇದ್ದಾರೆ, ನನ್ನ ಜೊತೆ ಸಂಘಟನೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ನೂರಕ್ಕೆ ನೂರು ನಾವು ಪದ್ಮನಾಭನಗರ ಕ್ಷೇತ್ರದಲ್ಲಿ ಬರೀ ಬನಶಂಕರಿ ಅಲ್ಲ, ಎಲ್ಲಾ ವಾರ್ಡಲ್ಲಿ ಆ ಪದ್ಮನಾಭ ನಗರದಲ್ಲಿ ಪವನ್ ಕುಮಾರ್ ಇದಾರಲ್ಲ, ಆ ನಾಲ್ಕು ವಾರ್ಡಲ್ಲಿ ಇರಲಿ, ಬನಶಂಕರಿ ವಾರ್ಡ್ ಬ್ಲಾಕ್ ಅಧ್ಯಕ್ಷರ ನಾಲ್ಕು ವಾರ್ಡ್ ಇರಲಿ, ಎಲ್ಲ ವಾರ್ಡಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದುಕೊಂಡು ಆ ಪದ್ಮನಾಭನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಸ್ತಿತ್ವ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್, ಪದ್ಮನಾಭನಗರ ಕ್ಷೇತ್ರಕ್ಕೆ ಇದಂತಹ ಪ್ರಮೋದ್ ಅವರು, ಪ್ರಮೋದ್ ಶ್ರೀನಿವಾಸ್ ಅವರು ಮನೆ ಮನೆ ಭೇಟಿ ಮಾಡ್ತಾವ್ರೆ. ಮನೆ ಅವ್ರ ಜೊತೆ ನಾವು ನಮ್ಮ ನಾಯಕರು ಎಲ್ಲ ಕಾಂಗ್ ಪದ್ಮನಾಭ ನಗರದ ಕಾಂಗ್ರೆಸ್ ಮುಖಂಡರಿದ್ದಂತಹ ನಾಯಕರು ರಘುನಾಥ್ ನಾಯ್ಡು ಸಾಹೇಬರು, ಬಾಬಣ್ಣ, ಓ ಮಂಜು ಸಾಹೇಬರು, ಮದನ್ ಪಟೇಲ್ ಅವರು, ಎಲ್ಲರೂ, ಜಿ ಕೃಷ್ಣಪ್ಪ ಅವರು, ಎಲ್ಲರೂ ಕೈ ಜೋಡಿಸ್ಕೊಂಡು ಆ ಹೊಸಕೆರೆಹಳ್ಳಿಯಿಂದ ಮೊದಲೇ ದಿನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮನೆ ಮನೆ ಭೇಟಿ ಮಾಡ್ಬಿಟ್ಟು ಅವ್ರದ್ದು ಕುಂದು ಕೊರತೆ ಕೇಳ್ತಾ ಇದೀವಿ. ಯಾರಿಗೆ ತಲುಪ್ತಾ ಇಲ್ಲ, ಯಾರಿಗೆ ತಲುಪ್ತಾ ಇಲ್ಲ ಕೇಳ್ಬಿಟ್ಟು, ಯಾರಿಗೆ ತಲುಪ್ತಾ ಇಲ್ಲ ಅವ್ರಿಗೆ ಸರಿಪಡಿಸಿ ಮಾಡ್ಕೊಡ್ತಾ ಇದೀವಿ. ನೂರಕ್ಕೆ ನೂರು ತೊಂಬತ್ತು ಪರ್ಸೆಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲರಿಗೂ ತಲುಪ್ತಾ ಇದೆ ಸರ್. ಯಾರೋ ಒಬ್ರದ್ದು ಸ್ವಲ್ಪ ಮೈನರ್ ಪ್ರಾಬ್ಲಮ್ ಇರುತ್ತೆ, ಅವ್ರದ್ದು ಒಂದು ಏನೋ ಒಂದು ಆಧಾರ್ ಕಾರ್ಡ್ದು, ರೇಷನ್ ಕಾರ್ಡ್ದು ಏನೋ ಒಂದು ಮೈನರ್ ಪ್ರಾಬ್ಲಮ್ ಇರುತ್ತೆ ಡಿಜಿಟಲ್, ಆದ್ರಿಂದ ಅವ್ರಿಗೆ ಹೋಗ್ತಾ ಇಲ್ಲ ಅಷ್ಟೇ ಹೊರತು ಬೇರೆ ಎಲ್ರಿಗೂ ತಲುಪ್ತಾ ಇದೆ. Thank you, thank you, thank you.